ನನಗೇನನ್ಸುತ್ತೆ, ಎಲ್ಲ ಹೆಣ್ಮಕ್ಳಿಗೂ ಈ Multitasking ಅನ್ನೋದು ಇದೆಯಲ್ಲ, ನಮ್ಮೆಲ್ರಿಗೂ ಅದು ಇನ್ಬಾರ್ನ್ ಬೈ ನೇಚರ್ ನಮಗೆ ಹುಟ್ಟುತ್ತಾನೆ ಬಂದ್ಬಿಟ್ಟಿರುತ್ತೇನೋ ಅದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಎಲ್ಲ ಆ, ಹೆಲ್- ಎಲ್ಲ ಹೆಣ್ಮಕ್ಳಿಗೂ ಅದು ಡಿ ಎನ್ ಎನಲ್ಲೇ ಇರುತ್ತೆ ನಮಗೆ Multitasking ಅನ್ನೋದು.
ಹುಟ್ಗುಣ. ಹ್ಮ್.
ಸಂಹೌ ಆದ್ರಿಂದ ನಮಗೆ ಇಷ್ಟೆಲ್ಲ ಚಾಲೆಂಜಸ್ ಫೇಸ್ ಮಾಡಬೇಕಾಗಿದ್ದೀನೋ <laughs> ಜೀವನದಲ್ಲಿ, ಯಾಕೆಂದ್ರೆ we can handle it.
<laughs> ಹ್ಮ್.
So ಹಾಗಾಗಿ ನಿಮ್ಗಿರ್ಲಿ ಚಾಲೆಂಜಸ್ ಅನ್ನೋ ಥರ, ಆ, ಪ್ರಕೃತಿಯ ನಿಯಮನೇನೋ ಅನ್ನೋ ಥರ ಈ ಒಂದು ಏನೋ ಸೊಸೈಟಿನೂ ಹಾಗೆ ಆಗೋಗಿದೆ.
<laughs> ಹ್ಮ್. ಕನ್ನಡದಲ್ಲಿ ಬರೆಯೋದೇ ಒಂದು ದೊಡ್ಡ ವಿಷಯ.
ಹೌದು.
ಅಂಥದ್ರಲ್ಲಿ Against the Grain ಅಂತ ಇಂಗ್ಲಿಷಲ್ಲೂ ಬರ್ದ್ಬಿಟ್ಟಿದ್ದೀರಾ.
ಹ್ಮ್ ಎಸ್
ಯೂಶಲಿ ಟ್ರಾನ್ಸ್ಲೇಟರ್ಸ್ ಅನ್ನು ಹುಡುಕ್ಬೇಕು, ಅದೆಲ್ಲ ಆಗ್ಬೇಕು, ತುಂಬಾ ದೊಡ್ಡ ಕೆಲಸ.
ಹೌದು ಹೌದು. ಹ್ಮ್ ಹ್ಮ್
ಅಂಥದ್ರಲ್ಲಿ ನೀವು ಒಬ್ಬರೇ ಕೂತ್ಕೊಂಡು ಯೋಗದ ಬಗ್ಗೆ ಇಂಟ್ರೆಸ್ಟ್ ವಹಿಸ್ಕೊಂಡು, ಅದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ಕೊಂಡು, ಒಬ್ಳು ಮಗಳಿದ್ದಾಳೆ ಅವಳನ್ನ ನೋಡ್ಕೊಂಡು, ಯೂಶಲಿ ಹೌಸ್ ವೈಫ್ ಆಗಿರೋದೇ ಒಂದು ದೊಡ್ಡ ಟಾಸ್ಕ್ ಅಂತ ನಮ್ಮ ಹೆಣ್ಮಕ್ಳು ನಾವು, it's actually a big task.
ಕೆಲಸ, ಹೌದು, ಖಂಡಿತ ಹೌದು.
So ಅಂಥದ್ರಲ್ಲಿ ನೀವು ಮಗಳನ್ನ ನೋಡ್ಕೊಂಡು, ಮನೆ ನೋಡ್ಕೊಂಡು, ಆ, ಯೋಗಾಸನ, writing, acting, it's like women with many hands ಆ ಥರ ಇಮೇಜ್ ನೋಡ್ತೀವಲ್ಲ, ಅದನ್ನ ಆಕ್ಚುಲಿ ಇನ್ಫ್ ಇವತ್ತು ನನ್ನ ಕಣ್ಮುಂದೆ ನೋಡಿದ ಥರ ಇದೆ.
<laughs> Oh my God, thank you so much first of all.
<laughs>
Seriously Swathi, ನೀವು ಮಾತಾಡ್ತಿದ್ರೆ ನನಗೆ ತುಂಬ ಖುಷಿ ಆಗತ್ತೆ. ನನ್ನ ಬಗ್ಗೆ ಇಷ್ಟು ಪ್ರೀತಿಯಿಂದ ಇಷ್ಟೆಲ್ಲ ಆ, ಒಂದು ಏನಂತಾರೆ ಮ್ಯೂಚುವಲ್ ಅಡ್ಮಿರೇಷನ್, ನಿಮ್ಮ ಬಗ್ಗೆ, ನಿಮ್ಮ ಕಾರ್ಯಕ್ರಮದ ಬಗ್ಗೆ ನನಗಿರೋ ಪ್ರೀತಿಗೂ ನೀವು ನನ್ನ ಮೇಲೆ ತೋರಿಸಿರೋ ಪ್ರೀತಿಗೂ it's really very nice.
ಹ್ಮ್ ಹ್ಮ್. ಹ್ಮ್. <laughs>
But the thing is, ನನಗೇನನ್ಸುತ್ತೆ, ಎಲ್ಲ ಹೆಣ್ಮಕ್ಳಿಗೂ ಈ Multitasking ಅನ್ನೋದು ಇದೆಯಲ್ಲ, ನಮ್ಮೆಲ್ರಿಗೂ ಅದು ಇನ್ಬಾರ್ನ್ ಬೈ ನೇಚರ್ ನಮಗೆ ಹುಟ್ಟುತ್ತಾನೆ ಬಂದ್ಬಿಟ್ಟಿರುತ್ತೇನೋ ಅದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಎಲ್ಲ ಆ, ಹೆಲ್- ಎಲ್ಲ ಹೆಣ್ಮಕ್ಳಿಗೂ ಅದು ಡಿ ಎನ್ ಎನಲ್ಲೇ ಇರುತ್ತೆ ನಮಗೆ Multitasking ಅನ್ನೋದು.
ಹುಟ್ಗುಣ. ಹ್ಮ್.
ಸಂಹೌ ಆದ್ರಿಂದ ನಮಗೆ ಇಷ್ಟೆಲ್ಲ ಚಾಲೆಂಜಸ್ ಫೇಸ್ ಮಾಡಬೇಕಾಗಿದ್ದೀನೋ <laughs> ಜೀವನದಲ್ಲಿ, ಯಾಕೆಂದ್ರೆ we can handle it.
<laughs> ಹ್ಮ್.
So ಹಾಗಾಗಿ ನಿಮ್ಗಿರ್ಲಿ ಚಾಲೆಂಜಸ್ ಅನ್ನೋ ಥರ, ಆ, ಪ್ರಕೃತಿಯ ನಿಯಮನೇನೋ ಅನ್ನೋ ಥರ ಈ ಒಂದು ಏನೋ ಸೊಸೈಟಿನೂ ಹಾಗೆ ಆಗೋಗಿದೆ.
<laughs> ಹ್ಮ್.
ಸೊ ಹಾಗಾಗಿ ನಮ್ಮ ಹೆಣ್ಣು ಮಕ್ಕಳಾಗಿ ನಾವುಗಳು ಇನ್ನಷ್ಟು ಇದರ ಕುರಿತು ಒಂದಷ್ಟು ಚರ್ಚೆಗಳು ಮಾಡೋದಿರ್ಬೋದು ಅಥವಾ ಅದಕ್ಕೋಸ್ಕರ ಕೆಲಸಗಳು ಮಾಡೋದಿರ್ಬೋದು.
ಹ್ಮ್. ಹ್ಮ್.
ಏನು ಆ ಕಾಲದಿಂದ ಎಷ್ಟೋ ಮಹನೀಯರು, ಮಹಿಳೆಯರು, ಏನೋ ಬೇಸಿಕ್ ಹ್ಯೂಮನ್ ರೈಟ್ಸ್ ಹೆಣ್ಮಕ್ಳಿಗೋಸ್ಕರ ನಾವೇನು ಹೋರಾಡ್ಕೊಂಡು ನಮಗೆ ಇಷ್ಟರ ಮಟ್ಟಿಗಾರೋ ನಮಗೆ ಒಂದು ಫ್ರೀಡಮ್ ಸಿಕ್ಕ ಸಿಕ್ಕದಕ್ಕೆ ಕಾರಣರಾಗಿರೋ ಎಷ್ಟೋ ವ್ಯಕ್ತಿತ್ವಗಳಿಗೆ, ವ್ಯಕ್ತಿಗಳಿಗೆ ಚಿರಋಣಿ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಮ್. ಹ್ಮ್
ನಾವು ಇದನ್ನ ಕಂಟಿನ್ಯೂ ಮಾಡ್ತಾ ಇದೀವಿ ಅಷ್ಟೇ. ನಾವುಗಳು we have to continue for our next generation.
Next generation, yeah.
ಇನ್ನೊಂದಷ್ಟು ಬೆಟರ್ ಆಗಲಿ, ಇನ್ನೊಂದಷ್ಟು ಏನಂತಾರೆ ಒಂದು ಆ ಒಂದು ಈಕ್ವಾಲಿಟಿ ರೈಟ್ಸ್ಗೋಸ್ಕರ
ಹ್ಮ್
ಹೋರಾಡಲೇಬೇಕೇನೋ. ಸೊ ಹಾಗಾಗಿ ಇದೆಲ್ಲ ಇದ್ದಿದ್ದೆ ಎಲ್ಲ ಹೆಣ್ಮಕ್ಳ ಜೀವನದಲ್ಲೂ.
ಹೌದು.
ಇನ್ನು multitasking is a must ಹಾಗಾಗಿ ಹೋಗಿದೆ.
Yeah, now that you have spoken equality ಬಗ್ಗೆ ಹೇಳ್ತಾ ಇದ್ರಿ. ಸೊ ನಾನು ನೋಡಿರೋ ಪ್ರಕಾರ Shwetha Srivatsav ಅವರು ಹೆಚ್ಚಾಗಿ ವುಮೆನ್ ಓರಿಯೆಂಟೆಡ್ ಮೂವೀಸ್ ಮಾಡೋದು, ತುಂಬಾ ಸೆಲೆಕ್ಟಿವ್ ಆಗಿ ಮೂವೀಸ್ನ ತೆಗೋತೀರಾ ಅಂಡ್ ವೆರಿ ವೆರಿ ಇನ್ಸ್ಪಿರೇಷನಲ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ನೀವೇ ಒಬ್ರು as a married woman being main actress in a movie, ನೀವೇ first you have created that record record ಅನ್ನು ಬರ್ದಿದ್ದೀರಾ ನೀವು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ.
okay. ಹ್ಮ್
So very it's a big inspiration and of course ನಿಮ್ಮ ಜರ್ನಿನ ಈ ಬುಕ್ಕಲ್ಲಿ ಬರ್ದಿದ್ದೀರಾ ಅದ್ರ ಬಗ್ಗೆ.
ಹ್ಮ್
ಸೊ ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ಹೇಳೋದಾದ್ರೆ, ಹಾವು ಹೇಗಿತ್ತು ಆ ಫಿಲ್ಮ್ ಇಂಡಸ್ಟ್ರಿನಲ್ಲಿ ನಿಮ್ಮ journey, especially as a married woman ನಿಮ್ಮ ಎಕ್ಸ್ಪೀರಿಯನ್ಸ್, ಮದುವೆ ಆಗಿರೋ ಒಬ್ಳು ಹೆಣ್ಮಕ್ಳು ಹೆಣ್ಮಗುವಾಗಿ ನಿಮ್ಮ ಎಕ್ಸ್ಪೀರಿಯನ್ಸ್ ಅದ್ರ ಬಗ್ಗೆ.
ಒಂದು ಹಾ hmm ಹ್ಮ್ ಏನಂತಂದ್ರೆ ಮೊದಲನೇದಾಗಿ ಈ ಒಂದು ಪುಸ್ತಕ ನಾನು ಬರೀಲಿಕ್ಕೆ ಮೇಜರ್ ಕಾರಣಗಳು ಕೆಲವಿದೆ.
ಹ್ಮ್ ಹ್ಮ್
ಒಂದೊಂದಾಗಿ ಹೇಳೋದಾದ್ರೆ,
ಹ್ಮ್
ಅಫ್ಕೋರ್ಸ್ ತುಂಬ ಇನ್ ಇಂಟರ್ವ್ಯೂಗಳಲ್ಲಿ ನಾನು ಇದನ್ನು ಮೆನ್ಷನ್ ಮಾಡಿದ್ದೀನಿ ಮತ್ತು ಅದನ್ನು ಮೆನ್ಷನ್ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಏನಂತಂದರೆ, ಮದುವೆ ಆದ ನಂತರ ಇದೆಯಲ್ಲ, ನಮ್ಮ ಸಿನಿಮಾ ರಂಗದಲ್ಲಿ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ, ಪರ್ಫಾರ್ಮಿಂಗ್ ಆರ್ಟ್ಸ್, ಅದರಲ್ಲೂ ಫಿಲಿಮ್ ಇಂಡಸ್ಟ್ರಿನಲ್ಲಿ as a lead protagonist, heroine ಆಗಿ ಯಾರು ತಮ್ಮ ಪ್ರೊಫೆಷನ್ನ, ಕರಿಯರ್ನ ಶುರು ಮಾಡಬೇಕು ಅಂತಂದರೆ ಇವತ್ತಿಗೂ ಸಹ ಅದು ಕ್ವೈಟ್ ಇಂಪಾಸಿಬಲ್ ಥರ.
ಹ್ಮ್ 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 ಹ್ಮ್
ಅದು ಯಾಕೆನ್ನೋದು, when I started ಅಲ್ಲ,
ಹ್ಮ್
ಅವಾಗ ಆ ಒಂದು ಯಾ ಏಜ್, ಯಂಗ್ ಏಜ್ ಇರಬಹುದು, ಅಥವಾ ಆ ಒಂದು ಏನಂತಾರೆ ಹುಚ್ಚು ಹಠ, ಆ ಒಂದು ಕಿಚ್ಚು, ಆ ಆ ಟೈಮಲ್ಲಿ ನುಗ್ಗುಬಿಟ್ಟೆ, ಅರ್ಥ ಆಯ್ತಾ?
ಹ್ಮ್ ಹಾ.
ಸೊ ನುಗ್ಗಿ ಹೇಗೆಲ್ಲ ನಾನು ನನ್ನ ಪ್ರಯತ್ನ ಪಟ್ಟೆ, ಅಥವಾ ಏನೇನೆಲ್ಲ ಚಾಲೆಂಜಸ್ ಫೇಸ್ ಮಾಡಿದೆ, ಎಷ್ಟೆಲ್ಲ ಮಾತುಗಳು ಕೇಳಿದೆ, ನನ್ನ ಸುತ್ತಲಿನ ಪರಿಸರದಲ್ಲಿ, ಅದು ಸೊಸೈಟಿನಲ್ಲಿ, ಸಮಾಜದಲ್ಲಿ ಎಲ್ಲರೂ ಜನರಲ್ ಯಾರ್ಯಾರೋ ಪರಿಚಯ ಇಲ್ದಿರೋ ಸ್ಟ್ರೇಂಜರ್ಸ್ನ ಮೀಟ್ ಮಾಡ್ದಾಗಿರಬಹುದು, ಅಥವಾ ನನಗೆ ಪರಿಚಯ ಇರೋರೇ ಇರಬಹುದು, ನೆಂಟರಿಷ್ಟರಿರ್ಬಹುದು, ಸ್ನೇಹಿತರಿರ್ಬೋದು, ಹುಟ್ಟಿದಾಗಿಂದ ನನ್ನನ್ನು ನೋಡಿದವ್ರು ಇರಬಹುದು, ಯಾರೇ ಆದರೂ ಸಹ ಈ ಒಂದು ವಿಷಯನ ನಾನು ಹೇಳಿದಾಗ, ಈ ಥರ ಸಿನಿಮಾ ರಂಗಕ್ಕೆ ನನಗೆ ಇಂಟ್ರೆಸ್ಟ್ ಇದೆ ಅಥವಾ ನನಗೆ ಅದೇ ನನ್ನ ಗುರಿ, ನನ್ನ ಪ್ಯಾಷನ್ ಅದು ಅಂತ ಏನಾರು ಅದ್ರ ಬಗ್ಗೆ ಮಾತನಾಡಿದಾಗ ಪ್ರತಿ ಕ ಪ್ರತಿ ಬಾರಿ ಆ ಒಂದು ಪ್ರತಿಕ್ರಿಯೆ ತುಂಬ ನಕಾರಾತ್ಮಕವಾಗೇ ಇರ್ತಿತ್ತು.
ಹ್ಮ್ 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 ಹ್ಮ್
ಯಾರಿಗೂ ಅದು ಸಾಧ್ಯ ಇದೆ ಅಂತ ಅಥವಾ ಮಾಡು, ಹೌದಲ್ಲ, ಪ್ರಯತ್ನ ಪಡು ಅಂತ ಒಂದು ಪಾಸಿಟಿವ್ ರಿಯಾಕ್ಷನು ಇಲ್ಲ.
ಹ್ಮ್
ಆ ನನ್ನ ತಾಯಿ, ನನ್ನ ಗಂಡ ಬಿಟ್ರೆ ನ ಪಾಪ ಇವಾಗ ನೋಡಿ, ನನ್ನ ತಂದೆ ಅಂತ ನಾನು ಯಾಕೆ ಸೇರಿಸ್ಕೊಳ್ಳಿಲ್ಲ ಅಂತ ಹೇಳ ಹೇಳಿದ್ರೆ ಎಲ್ಲ ಕಡೆಗೂ ಎಲ್ಲ ಬಾರಿಗೂ ಅಪ್ಪನಿಗೆ ಏನಾಗ್ತಿತ್ತು, ನಾನು ಬೆಳೆದ್ರೆ ಒಳ್ಳೇದೆ, ಖುಷಿನೇ, ಅಫ್ಕೋರ್ಸ್ ಅವ್ರ ಆಶೀರ್ವಾದ ಎಂದೆಂದಿಗೂ ಇದ್ದೇ ಇದೆ.
ಹ್ಮ್ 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 ಹ್ಮ್
ಆದ್ರೆ ಅವ್ರಿಗೆ ಕನ್ಸರ್ನ್, ಭಯ. ಯಾಕೆಂತಂದ್ರೆ ಕೆಟ್ಟ ಗಲೀಜ್ ಪ್ರಪಂಚಕ್ಕೆ ಅವರು already he has faced it, he has seen the world.
hmm Yeah
ಅವ್ರಿಗೆ ಗೊತ್ತು ಹೇ ಎಷ್ಟು ಪ್ರಪಂಚ ಎಷ್ಟು ಕೆಟ್ಟದಾಗಿದೆ ಅನ್ನೋದು ಗೊತ್ತು ಅವರಿಗೆ.
ಹ್ಮ್
ಸೊ ಅವರಿಗೆ ಹೆಣ್ಣು ಮಗು, ಮಗಳು, ಯಾಕಮ್ಮ ಬೇಡ ಅನ್ನೋ ಥರ, I mean ಬೇಡ ಬೇಡ ಅವ್ರಿಗೆ, he was trying to protect me, ಬೇಡ ಅನ್ನೋದು ಅನ್ನ ಆ ಒಂದು ರೀತಿಯಿಂದ ಅವರು ಎನ್ಕರೇಜ್ ಮಾಡಲಿಲ್ಲ.
ಹ್ಮ್ ಹ್ಮ್ Okay.
And that's what I realise later, ಅದು ಗೊತ್ತಾಗಿದ್ದು ಲೇಟರ್.
ಹ್ಮ್
ಬಟ್ ಆ ಏಜಲ್ಲಿ, ಆ ಯಂಗ್ ಏಜಲ್ಲಿ ಲೈಕ್ ನನಗೆ ಸಪೋರ್ಟ್ ಅಂತ ಸಿಕ್ಕಿದ್ದು ಅಥವಾ ಮಾಡು ಅಂತ ಮುನ್ನುಗ್ಗು, ನಿನಗೆ ಆಗತ್ತೆ ಅಂತ ಹೇಳಿದ್ದು ಇವರಿಬ್ಬರೇ.
ಹ್ಮ್
ಬೇರೆ ಎಲ್ಲರೂ ಕೂಡ ಸುಮ್ಮನೆ ಎದುರಿಗಿಂದ ಬೇಕಾದ್ರೆ ತಲೆಯಲ್ಲಿ ಆಡ್ಸಿದ್ರು ಹಿಂದೆ ಹೋಗಿ ಮಾತಾಡ್ಕೊಂಡವ್ರೆ, ನೋಡು ಅವಳಿಗೆ ಇದೆಂಥ ಸಿನಿಮಾ ಹೀರೋಯಿನ್ ಆಗ ಹುಚ್ಚು, ಅಥವಾ ಗ್ಲ್ಯಾಮರ್ ಹಿಂದೆ ಹೋಗ್ತದಾಳೇನೋ, ಯಾಕೆ ದುಡ್ಡು ಹುಚ್ಚ, ಯಾಕೆ ಗಂಡನ್ ಬಿಟ್ಬಿಡ್ತಾಳಂತ, ಸಂಸಾರ ಬೇಡವಂತ ಅವಳಿಗೆ, ಏ ಏನಕ್ಕಿದು ಬೇಡದರ ಹುಚ್ಚು, ಬೇಡಪ್ಪ ನಮ್ಮಂಥವ್ರಿಗೆಲ್ಲ ಅಲ್ವಾ, ಏನೋ ನೆಮ್ಮದಿ ಆರಾಮಾಗಿ ಸೀರಿಯಲ್ ಗಿರಿಯಲ್ ಮಾಡ್ಕೊಂಡಿರ್ಬೋದಾಗಿತ್ತಲ್ಲ, ಅವಳಿಗೇನೋ ಕೆಲಸ ಸಿಕ್ಕಿತ್ತಲ್ಲ, ಮದುವೆ ಆಗಿದ ತಕ್ಷಣ ಯಾಕಪ್ಪ ಈ ಶೋಕಿ, you know this is the kind of attitude people had.
ಹ್ಮ್ <laughs> ಹ್ಮ್ ಹ್ಮ್ Hmm
But ನನ್ನ ಮನಸ್ಸಿನಲ್ಲಿ ಏನಿತ್ತು, ನನ್ನ ಉದ್ದೇಶ ಏನಿತ್ತು, ಸಿನಿಮಾ ರಂಗಕ್ಕೆ ಆ, ಪ್ರವೇಶ ನೀಡಬೇಕು ಅಂದಾಗ ಉದ್ದೇಶ ಏನಿತ್ತು, ಯಾಕೆ ಬೇಕಿತ್ತು?
ಹ್ಮ್ ಹ್ಮ್
ಸೊ ಅದು ಯಾರಿಗೂ ನಾನು ಹೇಳಿದಾಗ ಆಬ್ವಿಯಸ್ಲಿ ಅದು ನೋಡಿಲ್ವಲ್ಲ, ಅದನ್ನ ಯಾರು ಮಾಡಿದ್ ನೋಡಿಲ್ಲ, ಅದು ಆಗಿಲ್ಲ.
ಹೌದು, ಫಸ್ಟ್ ಟೈಮ್ ಒಬ್ರು ಏನೋ ಮಾಡಕ್ ಹೊರಟಿದ್ದಾರೆ.
ಯಾ ಏನೋ ಹೊರಟಾಗ ಅದು it looks very ಒಂಥರ ನಾರ್ಮಲ್ ಅಲ್ಲ ಅದು.
ಹ್ಮ್ ಹೌದು.
ಸೊ ಹಾಗಾಗಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಅಥವಾ ಒಂಥರ ಅವರಿಗೆ ಒಂಥರ ನಾರ್ಮಲ್ ಫ್ಲೋನಲ್ಲಿರೋದು ಅಥವಾ ಕಂಫರ್ಟ್ ಝೋನಲ್ಲಿರೋದನ್ನ ನಾವು ಅಕ್ಸೆಪ್ಟ್ ಮಾಡ್ಕೋತಾರೆ ನಮ್ಮ ಸುತ್ತ ಇರೋರು.
ಹ್ಮ್ ಹಾ ಹ್ಮ್
ಬಟ್ ಅದನ್ನ ಮೀರಿ ಯಾರು ಏನಾರೋ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ, ಏನಾರೋ ಸಮಥಿಂಗ್ ನ್ಯೂ ಅಂತಂದಾಗ they feel uncomfortable for their mind, for their attitude, they don't want it.
yeah hmm
So ಹಾಗಾಗಿ ಆ ಒಂದು ಸಿಚುವೇಶನಲ್ಲಿ ಇದ್ದಾಗ ಹೇಗೆಲ್ಲ ನಾನು ಹೊಡೆದಾಡ್ಬೇಕಾಯ್ತು ಅನ್ನೋದ್ರ ಬಗ್ಗೆ ಲೇಟರ್ ಆನ್ ನಾನು ಯೋಚನೆ ಮಾಡಿದಾಗ, ಅಂತಂದ್ರೆ ಒಂದು ಆಲ್ಮೋಸ್ಟ್ ಎರಡು ದಶಕ ಆಯ್ತು, ಈಗಲೂ ಸಹ ಪರಿಸ್ಥಿತಿ ಹಾಗೆ ಇದೆ, ಏನೂ ಬದಲಾವಣೆಗಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೇ ಯಾವ ಮಟ್ಟಕ್ಕೆ ಅಂತಂದ್ರೆ ಇವಾಗ ನನ್ನ ಏಜೇ ಇರಬಹುದು ಎಷ್ಟೋ ಸಿನಿಮಾ ಹೀರೋಯಿನ್ಗಳು, if they are single.
ಹ್ಮ್ Hmm
ಅಥವಾ ಮಗು ಇಲ್ಲದಿದ್ರೆ, ಇನ್ನೊಂದು ಸ್ಟೆಪ್ ಹೋಗಿ ಮದುವೆ ಆಗಿದ್ದು ಅಕಸ್ಮಾತ್ ಮಗು ಇಲ್ಲದೆ ಇದ್ರೆ, ಸೊ ಅವರಿಗೆ ಸಿಗೋ ಒಂದು ಫಸ್ಟ್ ಪ್ರಿಫರೆನ್ಸ್ ಏನಿದೆ ನಮಗೆ ಸಿಗಲ್ಲ.
ಹ್ಮ್ ಅವಕಾಶಗಳು. ಹ್ಮ್
ಈವನ್ ದೋ ಅವರ್ ವರ್ಕ್ ವೈಸ್ ಬೆಟರ್ ಇದ್ರು ಅಥವಾ ರಿಸಲ್ಟ್ಸ್ ವೈಸ್ ಅಂತಂದ್ರೆ, ನಾವು ಇವಾಗ if I can pull the audience to the theatre through my movies ಅಂತ ನಾನು ಪ್ರೂವ್ ಮಾಡಿದ್ದು, ಅಲ್ಲಿ ಚಾನ್ಸ್ ಅನ್ನೋದು ನಮಗೆ ಹಿಂದೆ ಒಂದು.
ಹ್ಮ್ hmm ಹ್ಮ್ ಸಿಗಲ್ಲ. ಹ್ಮ್
ಇನ್ನೊಂದು, forget about competition with girls. ಯಾಕೆಂತಂದ್ರೆ any girl for that matter, any women for that matter, ನಮ್ಮ ನಮ್ಮ ಬ್ಯಾಟ್ಲ್ ನಾವು ಎಲ್ಲರೂ ಒದಾಡ್ತಾ ಇದೀವಿ, ಒಂದೊಂದು ರೀತಿಯಲ್ಲಿ ನಾವು ಒದ್ದಾಡ್ತಾ ಇದೀವಿ, ಪ್ರತಿಯೊಬ್ಬ ಪ್ರತಿಯೊಂದು ಹೆಣ್ಣು.
ಹ್ಮ್ ಟ್ರೂ. ನಿಜ.
ನಾ when we take the comparison with men,
ಹ್ಮ್
ಮದುವೆ ಆಗಿದೆಯೋ, ವಯಸ್ಸಾಗಿದೆಯೋ, ಮಕ್ಕಳಿದಾರೋ, ಮೊಮ್ಮಕ್ಕಳಿದಾರೋ, that doesn't matter
true.
in our industry.
Hmm
And then ಅದು ತುಂಬ ಕಾಡ್ತು ನನಗೆ, ಕಾಡ್ ಇವತ್ತಿಗೂ ಕಾಡತ್ತೆ, ಮುಂದೆ ಹಿಂದೆನೂ ಕಾಡ್ತಿ ಕಾಡ್ತಿತ್ತು ನನಗೆ.
ಹ್ಮ್.